ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ನನ್ನ ಫ್ಯಾಮಿಲಿ ಜೊತೆ ನನ್ನ ಬಾಂಧವ್ಯ ಯಾಗೆ, ಹಾಗೆ ಅವರ ನನ್ನ ಜೊತೆ ಬಾಂಧವ್ಯ ಹೇಗಿದೆ ಅಂತ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಹಾಗೆ ಬಂದು ನನ್ನ ಅಮ್ಮ, ಫಸ್ಟ್ ನನ್ನ ಅಮ್ಮನ ಬಗ್ಗೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನನ್ನಮ್ಮ ನನಗೆ ಅಮ್ಮ ಅನ್ನೋದಕ್ಕಿಂತ ಒಂದು ಬೆಸ್ಟ್ ಫ್ರೆಂಡು ಅಂತಲೇ ಹೇಳ್ಬೋದು. ಯಾಕಂದರೆ ಸಣ್ಣ ಪುಟ್ಟ ಇದ್ದೇ ಇರುತ್ತೆ, ಯಾರ ಮನೇಲಿಲ್ಲ, ಪ್ರತಿಯೊಬ್ಬರ ಮನೇಲಿ ಸಣ್ಣ ಪುಟ್ಟದ್ದು ಇದ್ದೇ ಇರುತ್ತೆ. ಆಲ್ಮೋಸ್ಟ್ ನನ್ನ ಅಮ್ಮ ನನಗೆ ಒಂದು ಬೆಸ್ಟ್ ಫ್ರೆಂಡು ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿಯೊಂದು ವಿಷಯದಲ್ಲೂ ಶೇರ್ ಮಾಡ್ಕೊಳ್ಳೋದ್ರಲ್ಲಾಗಲಿ, ಸಲ್ಯೂಷನ್ ಕೊಡೋದ್ರಲ್ಲಿ, ಒಂದು ತಪ್ಪು ಮಾಡಿದಾಗ ಬುದ್ಧಿ ಹೇಳೋದ್ರಲ್ಲಾಗಲಿ, ಅಮ್ಮನ ಸ್ಥಾನದಲ್ಲಿ ಯಾವಾಗಲೂ ನನಗೆ ಅವರು ದಂಡಿಸ್ಲಿಲ್ಲ. ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದ ನಾನೊಂಥರ ಪೇಷಂಟಾಗಿ ಬೆಳೆದಿದ್ದು ನಮ್ಮ ಮನೇಲಿ. ಹಾಗಾಗಿ ನನ್ನನ್ನು ಯಾವತ್ತೂ ದಂಡಿಸ್ಲಿಲ್ಲ. ಆಲ್ಮೋಸ್ಟ್ ಸ್ವಲ್ಪ ಒಂದು ಮನಸ್ತಾಪಗಳು ಎಲ್ಲರ ಮನೇಲಿ ಇದ್ದಿದ್ದೇ ಹಾಂ ಇರುತ್ತೆ. ಆದರೂ ನನ್ನಮ್ಮ ನನಗೆ ಒಂದು ಫ್ರೆಂಡ್ ಸ್ಥಾನದಲ್ಲೇ ಇದ್ದಾರೆ ನನ್ನಮ್ಮ. ನಾನು ಅಷ್ಟೇ ನನ್ನ ಮಗಳಿಗೆ ನಾನೊಂದು ಫ್ರೆಂಡ್ ಸ್ಥಾನ ಕೊಟ್ಟು ಅಮ್ಮ ಅನ್ನೋ ರೀತಿಲಿ ನಾನು ಯಾವತ್ತೂ ನನ್ನ ಮಗಳನ್ನ ನಡ್ಕೊಂಡಿಲ್ಲ, ಅಧಿಕಾರದಲ್ಲೂ ನಡ್ಕೊಳ್ಳಲ್ಲ. ನನ್ನ ಮಗಳ ಹತ್ರ ನಾನು ಹೇಗೆ ಎಲ್ಲನೂ ಶೇರ್ ಮಾಡ್ಕೋತೀನಿ, ನನ್ನ ಅಮ್ಮನೂ ಹಾಗೆ ಎಲ್ಲ ಶೇರ್ ಮಾಡ್ಕೋತಾರೆ. ಒಂದೊಂದು ವಿಷಯದಲ್ಲಿ ಖಂಡಿಸ್ತಾರೆ ನಿಜ, ಅಮ್ಮ ಇಲ್ಲ ಅಂತ ಹೇಳ್ತಾಯಿಲ್ಲ. ಆದರೆ ಒಂದು ಬೆಸ್ಟ್ ಫ್ರೆಂಡು ಅಂತಲೇ ಹೇಳ್ಬೋದು. ಯಾಕಂದರೆ ಹೆಣ್ಮಕ್ಳನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಫಸ್ಟ್ ಗಂಡ, ನೆಕ್ಸ್ಟ್ ಅಮ್ಮ, ಇಷ್ಟು ಬಿಟ್ಟರೆ ಇನ್ಯಾರೂ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋಲ್ಲ. ಅದು ಒಂದು ಸ್ನೇಹಿತರು. ಆಲ್ಮೋಸ್ಟು ಸ್ನೇಹಿತರ ಹತ್ರನೂ ತೀರಾ ಪರ್ಸ್ನಲ್ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅದು ಕೆಲವು ಕೆಲವ್ರು ಅಮ್ಮನ ಹತ್ರ ಎಲ್ಲನೂ ಶೇರ್ ಮಾಡ್ಕೊಳ್ಳೋಕ್ಕಲ್ಲ. ಆದರೆ ನನ್ನ ಅಮ್ಮನ ಹತ್ರ ನಾನು ಪ್ರತಿಯೊಂದು ಶೇರ್ ಮಾಡ್ಕೋತೀನಿ. ಅದು ಅವರು ಸರಿ ತಪ್ಪು ಅಂತ ನಂಗೆ ಹೇಳ್ತಾರೆ. ನನ್ನ ಅಮ್ಮ ಒಂದು ಬೆಸ್ಟು ಅಂದರೆ ಬೆಸ್ಟು ನನಗೆ ಅಮ್ಮನೇ ಅವ್ರದ್ದು ಒಂದು ಫ್ರೆಂಡು ನನಗೆ ಅಮ್ಮ. ಮತ್ತು ಹಾಗೆ ನಮ್ಮ ಮನೆಯವ್ರ ಬಗ್ಗೆ ಹೇಳೋದಾದರೆ, ನಮ್ಮ ಮನೆಯವರು ಅಷ್ಟೇ ನನಗೆ ಒಂದು ಬೆಸ್ಟು ಅಂತಲೇ ಹೇಳ್ಬೋದು. ಎಲ್ಲ ವಿಷಯದಲ್ಲೂ ಎಲ್ಲ ವಿಷಯದಲ್ಲೂ ನನಗೆ ಜೊತೆಯಾಗಿ ನಿಂತ್ಕೋತಾರೆ. ನನ್ನ ಒಂದು ಯಾವುದೇ ಆಗಲಿ ಅವರೂ ಅಷ್ಟೇ ಯಾವತ್ತೂ ನನ್ನ ದಂಡಿಸೋದಾಗಲಿ, ನನಗೆ ನೀನು ಇದು ಮಾಡು ಅದು ಮಾಡು ಅಂತ ನನಗೆ ಯಾವತ್ತೂ ಹೇಳಿಲ್ಲ. ನಾನು ಒಂದು ಏನೇ ಒಂದು ಹೆಜ್ಜೆ ಇಡ್ತೀನಿ ಅಂತಂದರೂ ಅದಕ್ಕೆ ಸಾವಿರ ಅರ್ಥ ಇರುತ್ತೆ ಅಂತ ಗೊತ್ತಿರುತ್ತೆ. ಅವರು ಒಂದು ಒಳ್ಳೆ ಬೆಸ್ಟ್ ಫ್ರೆಂಡಾಗಿ ನನ್ನ ಜೊತೆ ನಿಂತ್ಕೋತಾರೆ ಯಾವುದೇ ವಿಷಯದಲ್ಲೂ. ಅದು ನನಗೆ ಖುಷಿ ಆಗುತ್ತೆ ಅವ್ರು ಆ ಥರ ನಿಂತ್ಕೊಳ್ಳೋದು ಮಾತ್ರ. ಹಾಗೆ ನನ್ನ ಮಗಳು ಅಷ್ಟೇ, ಅಮ್ಮನ ಥರ ಅವಳು ಟ್ರೀಟ್ ಮಾಡಲ್ಲ. ಅವಳು ನನ್ನನ್ನು ಮನೇಲಿ ಅಮ್ಮ ಅಂತ ಅವಳು ಕರೆಯೋದೇ ಕಡಿಮೆ, ಅಶು ಅಶು ಅಂತಲೇ ಕರೀತಾಳೆ. ನಮ್ಮ ಮನೆಯವರು ಅಷ್ಟೇ ನನ್ನನ್ನು ನನ್ನ ನೇಮನ್ನೇ ನನಗೆ ಮರ್ತಿಸ್ಬಿಟ್ಟಿದ್ದಾರೆ ಎಲ್ಲರೂ. ನನ್ನಮ್ಮನೂ ಅಷ್ಟೇ ಅಶ್ವಿನಿ ಅಂತ ಕರೆಯೋದೇ ಕಡಿಮೆ, ಅವರು ಅಷ್ಟೇ ಚಿನ್ನು ಅಂತಲೇ ಕರೆಯೋದು ನಮ್ಮಮ್ಮ. ನನ್ನ ತಮ್ಮ ಅಂತ, ನನ್ನ ತಮ್ಮ ಇನ್ನೊಂದು, ನನ್ನ ತಮ್ಮನೂ ಅಷ್ಟೇ, ನಾನು ನನ್ನ ತಮ್ಮ ತುಂಬ ಬೆಸ್ಟ್ ಫ್ರೆಂಡು ಹೇಳಬೇಕಂದ್ರೆ. ಅವನು ನನ್ನ ಅಮ್ಮನ ಇಷ್ಟಪಡೋಷ್ಟು ನ ಅಮ್ಮ ನನ್ನನ್ನು ತುಂಬ ಇಷ್ಟಪಡ್ತಾರೆ. ಆಲ್ಮೋಸ್ಟ್ ಇದರಲ್ಲಿ ಏನು ಗೊತ್ತಾ, ನನ್ನ ತಮ್ಮ ನಮ್ಮ ಅಮ್ಮನಗಿಂತನೂ ನನ್ನನ್ನು ತುಂಬಾ ಇಷ್ಟಪಡ್ತಾನೆ. ಅವನು ನಾನು ಒಂದು ಬೆಸ್ಟ್ ಫ್ರೆಂಡು. ಒಂದು ಕಷ್ಟ ಸುಖ ಆಗಲಿ, ಒಂದು ಯಾವುದೇ ವಿಷಯದಲ್ಲಾದರೂ ನನ್ನ ಇವತ್ತುವರೆಗೂ ನನ್ನ ತಮ್ಮ ಅಶ್ವಿನಿ ಅಂತಲೇ ಕರೆಯೋದು. ನನಗಿಂತ ದೊಡ್ಡವನು ಎರಡು ವರ್ಷ ಆದರೂ ನನ್ನ ಅಶ್ವಿನಿ ಅಂತಲೇ ಕರೀತಾನೆ. ಆಲ್ಮೋಸ್ಟ್ ನಾನು ನನಗಿಂತ ಚಿಕ್ಕವನು ನಾನು ಇವತ್ತವರೆಗೂ ನನ್ನ ತಮ್ಮನ ಹೆಸರು ಪ್ರತಾಪ್ ಅಂತ, ಆದರೆ ಅವನ್ನ ಕರೆಯೋದು ಅಣ್ಣಯ್ಯ ಅಂತಲೇ ಕರಿತೀನಿ ನಾನು ಅವನನ್ನು. ನಮ್ಮ ಒಂದು ಇರೋದು ನಾವು ನಾಲ್ಕೇ ಜನ ನಮ್ಮ ಫ್ಯಾಮಿಲಿಲಿ, ಆದರೂ ಒಂದು ಒಳ್ಳೆ ಬಾಂಡಿಂಗ್ ಇದೆ ನಮ್ಮ ಒಂದು ಒಳ್ಳೆ ಬಾಂಡಿಂಗ್ ಇದೆ ನಮ್ಮ ಮಧ್ಯದಲ್ಲಿ. ಎಷ್ಟು ಖುಷಿ ಆಗುತ್ತೆ ಅಂದರೆ ಆ ಬಾಂಡಿಂಗು ಅಂದರೆ ಎಲ್ಲ ಒಬ್ರಿಗೊಬ್ರು ಶೇರ್ ಮಾಡ್ಕೋತೀವಿ, ಮುಚ್ಚಿಟ್ಕೊಳ್ಳಲ್ಲ ಯಾವುದೇ ವಿಷಯ. ನಮ್ಮಲ್ಲಿ ದುಡ್ಡಿಗೆ ಬಡಸ್ತನ ಇರ್ಬೋದು, ಆದರೆ ಪ್ರೀತಿ ಎಂದೂ ನಮ್ಮಲ್ಲಿ ಬಡಸ್ತನ ಇಲ್ಲ. ಎಷ್ಟೇ ನೋವಿದ್ರೂ ನಾವು ಒಳಗೆ ನುಂಗ್ತೀವಿ ಹೊರತು ಅದನ್ನು ಎಲ್ಲೂ ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ. ಅದು ನಮ್ಮ ತಂದೆ ತಾಯಿ ನಮಗೆ ಕಲಿಸ್ಕೊಟ್ಟಿರೋದು ಒಂದಿದು. ನನಗಂತೂ ಖುಷಿ ಈ ಥರ ಒಂದು ಫ್ಯಾಮಿಲಿ ಸಿಕ್ಕಿದೆಯಾ ಅಂತ. ಎಷ್ಟು ಖುಷಿ ಆಗುತ್ತೆ ಅಂತಂದರೆ ಇರೋದ್ರಲ್ಲಿ ಖುಷಿ ಪಡಬೇಕು ಅಂತ ಹೇಳ್ತೀವಲ್ಲ ಹಾಗೆ. ಅಂದರೆ ಅಮ್ಮ ಒಂದು ಬೆಸ್ಟ್ ಫ್ರೆಂಡು ಅಂತ ಅದು ನನಗೆ ಹೆಮ್ಮೆ ಅಂದರೆ ಹೆಮ್ಮೆ. ಅಂದರೆ ನನ್ನಮ್ಮ ನನ್ನ ಪ್ರತಿಯೊಂದು ಹೆಜ್ಜೆನೂ ಅಬ್ಸರ್ವ್ ಮಾಡ್ತಾರೆ, ಅಲ್ಲಿ ತಪ್ಪಿದ್ರೆ. ಮತ್ತು ಇನ್ನೊಂದು ಏನಂದರೆ, ನಾನು ಹೆವಿ ಸಿಟ್ಟಲ್ಲಿದ್ದಾಗ ನನಗೆ ಯಾರೂ ಕೆಣ್ಕಲ್ಲ. ನನಗೆ ಒಂಟಿತನ ನನಗೆ ತುಂಬ ಇಷ್ಟ. ಎಷ್ಟಿಷ್ಟ ಅಂದರೆ ನಾನು ತುಂಬ ಒಂಟಿತನನ ತುಂಬ ಎಂಜಾಯ್ ಮಾಡ್ತೀನಿ. ನಂಗೆ ಒಂಟಿತನ ಅಂದರೆ ತುಂಬಾ ಇಷ್ಟ. ಸಾಮಾನ್ಯ ನಾನು ಯಾವುದೋ ರಿಲೇಟಿವ್ ಮನೆಗೆ ಹೋದರೆ ಒಂದು ಹತ್ತು ನಿಮಿಷ ಮಾತಾಡ್ತೀನಿ, ಅಟ್ಲೀಸ್ಟ್ ಒಂದು ಐದು ನಿಮಿಷ ಮಾತಾಡ್ತೀನಿ. ಇನ್ನೂ ಒಂದು ಹತ್ತು ನಿಮಿಷ ಆದ ತಕ್ಷಣ ನಂಗೆ ಒಂಟಿಯಾಗಿರಬೇಕು ಅನ್ಸೋಕ್ಕೆ ಸ್ಟಾರ್ಟ್ ಮಾಡುತ್ತೆ ನನಗೆ. ಇನ್ನೊಂದು ಹತ್ತು ನಿಮಿಷ ಆದ ತಕ್ಷಣ ನಾನು ಒಂಟಿ <laughs> ಅಂತ ಅನ್ಸುತ್ತೆ ನನಗೆ ಅಷ್ಟು. ಆಮೇಲೆ ನಾನು ಚಿಕ್ಕ ವಯಸ್ಸಿಂದ ಬೆಳೆದಿದ್ದ ವಾತಾವರಣ ಆ ಥರ ಇದೆ. ಯಾಕಂದರೆ ನಾನು ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಪೇಷಂಟ್ ಆಗಿದ್ದೆ. ಹಾಗಾಗಿ ನನಗೆ ನನಗೇನಾರು ಬೇಜಾರಾದಾಗ ನಾನು ಒಂಟಿತನವಾಗಿದ್ದು ಒಂಟಿಯಾಗಿರಬೇಕು. ಆಗಲೇ ನಾನು ನನ್ನ ಮೈಂಡು ರಿಲೀಫ್ ಆಗೋದು. ಮನೇಲಿ ಏನಾರು ಒಂದು ಜಗಳಗಳಾದಾಗ ಆವಾಗ ನಾನು ಒಂಟಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ಆವಾಗ ನಮ್ಮ ಮನೇಲೆಲ್ಲ ಬಿಟ್ಬಿಡ್ತಾರೆ, ಓ ಏನೋ ಫೀಲಿಂಗಲ್ಲಿದ್ದಾಳೆ ಇವಳನ್ನ ಬಿಟ್ಬಿಡಬೇಕು ಅಂತ. ಆಲ್ಮೋಸ್ಟ್ ಯಾರು ನನ್ನನ್ನು ಮೂರು ದಿನ ಯಾರೂ ಮಾತಾಡ್ಸೋಕೆ ಹೋಗಲ್ಲ. ಅವಳು ನಾನೇ ಸಮಾಧಾನ ಆಗಿ ಅವ್ರನ್ನ ಮಾತಾಡಿಸ್ಬೇಕೇ ಹೊರತು ಅವ್ರಾಗ ಅವ್ರಿಗೆ ಯಾರೂ ನನ್ನ ಬಿಡಲ್ಲ. ನಾನು ಆಲ್ಮೋಸ್ಟು ಬಿಟ್ಬಿಡ್ತಾರೆ. ನನ್ನ ಪ ನಾನು ಏನೋ ಬೇಜಾರಾಗಿದ್ದೀನಿ ಅಂದರೆ ನನ್ನ ಪಾಡಿಗೆ ನಾನು ಬಿಟ್ಬಿಡ್ತಾರೆ. ಅವಳು ರಿಲೀಫ್ ಆಗಲಿ, ಅವಳ ಮೈಂಡ್ ಸೆಟ್ಟು ಎಲ್ಲ ಸರಿಯಾಗಲಿ, ಆಮೇಲೆ ಅವಳೇ ಸರಿ ಆಗ್ತಾಳೆ ಅಂತ. ಅಲ್ಲಿವರೆಗೂ ನನ್ನ ಅಡುಗೆ ತಿಂಡಿ ಊಟ ಎಲ್ಲ ನಡೀತಾ ಇರುತ್ತೆ. ಆದರೆ ಯಾರ ಜೊತೆ ಮುಖ ಕೊಟ್ಟು ಮಾತಾಡೋಕೆ ಹೋಗಲ್ಲ, ಮನಸ್ಸಿಗೆ ಏನಾರು ನೋವಾದರೆ. ಮತ್ತು ಇನ್ನೊಂದು, ಆ ಮನಸ್ಸು ನೋವಿದ್ದಾಗ ನನ್ನಮ್ಮ ಫೋನ್ ಮಾಡಿ ಏನಾದರೂ ಮಾತಾಡಿದ್ರೆ ಅದು ತುಂಬ ಒಂಥರ ವೈಬ್ರೇಷನ್ ಥರ ನನಗೆ. ನಮ್ಮಮ್ಮ ಫೋನ್ ಮಾಡಿ ಮಾತಾಡಿದ ತಕ್ಷಣ ನನ್ಗೆ ಹೆಂಗೆ ಅನ್ನಿಸ್ತದೆ ಅಂದರೆ ನನ್ನ ಮುಕ್ಕಾಲು ನೋವು ಅಲ್ಲಿ ಮರ್ತೋಗ್ಬಿಡ್ತೀನಿ. ಆದರೂ ಒಂದೊಂದು ಸಲ ಅವರು ಫೋನ್ ರಿಸೀವ್ ಮಾಡಲ್ಲ. ಆವಾಗ ಅವ್ರು ಏನು ಮಾಡ್ತಾರೆ ಅಂದರೆ ಫೋನ್ ಮೇಲೆ ಫೋನ್ ಮಾಡಿ ನನ್ನ ಒಂದು ಇದು ಮಾಡ್ತಾರೆ. ಆವಾಗ ಅವ್ರು ಫೋನ್ ಮಾಡಿದ ತಕ್ಷಣ ಒಂದು ಎರಡು ನಿಮಿಷ ನಾನು ರಿಲೀಫ್ ಆಗಿಬಿಡ್ತೀನಿ. ಅದು ನನಗೆ ಖುಷಿ. ನನಗೆ ನನ್ನಮ್ಮ ಆ ಕ್ಷಣ ಫೋನ್ ಮಾಡಿದಾಗ ಹಾಗೆ ಅದೇ ಅದೇ ತಕ್ಕಾಗಿ ನನಗೆ ಯಾರಪ್ಪ ನಮ್ಮ ಮನೆಯವರು ಅಷ್ಟೇ, ನಾನೇನಾದ್ರು ಬೇಜಾರದಲ್ಲಿದ್ದರೆ ನನ್ನ ಪಾಡಿಗೆ ಬಿಟ್ಬಿಡ್ತಾರೆ. ಏನು ಇದು ಮಾಡೋಕ್ಕಿಲ್ಲ, ಬೇರೆಯವ್ರ ಹಂಗೆ ಅದು ಇದು ಅಂತ ಮಾತಾಡಲ್ಲ, ಮತ್ತು ಅಡುಗೆ ವಿಷಯದಲ್ಲಿ ಅದು ಇದು ಅಂತ ಹೇಳಲ್ಲ, ಬಿಡ್ತಾರೆ ಅವಳು ಸಮಾಧಾನ ಆಗಲಿ ಅಂತ. ಅವರು ಒಂದು ಬೆಸ್ಟ್ ಫ್ರೆಂಡ್ ಅನ್ಬೋದು. ಆಮೇಲೆ ನನಗೆ ಏನೇ ಕೇಳ ನಾನು ಏನೇ ಆಸೆ ಪಟ್ಟಿದ್ದೀನಿ ಅದನ್ನು ನನ್ನ ಕಣ್ಮುಂದೆ ತೆಗೆದಿಟ್ಟಿರ್ತಾರೆ. ಅದೊಂದು ಖುಷಿ. ನನ್ನ ಅಮ್ಮ ಆಗಲಿ, ನನ್ನ ಹಸ್ಬೆಂಡ್ ಆಗಲಿ, ನನ್ನ ಮಗಳು ಅಷ್ಟೇ. ಆಲ್ಮೋಸ್ಟ್ ನನ್ನ ಮಗಳು ಅಷ್ಟೇ ನನ್ನನ್ನು ಅರ್ಥ ಮಾಡ್ಕೊತಾಳೆ. ಆಮೇಲೆ ನಾನು ಇಷ್ಟು ಚಿಕ್ಕ ವಯಸ್ಸಿಗೆ ಅವಳು ನನ್ನ ಬರ್ಡೇಗೆ ದುಡ್ಡು ಕೂಡಾಕಿ ನನ್ನ ಬರ್ಡೇಗೆ ಗಿಫ್ಟ್ ಕೊಡ್ಸೋದಾಗಲಿ, ಆಮೇಲೆ ನನ್ನ ಮ ಮದರ್ಸ್ ಡೇ ಗಿಫ್ಟ್ ಕೊಡೋದಾಗಲಿ, ನನಗೇನು ಇಷ್ಟ ಅದನ್ನೇ ಅರ್ಥ ಮಾಡಿಕೊಂಡು ನನಗೆ ನನ್ನ ಮಗಳು ಅಷ್ಟೇ ಒಂದು ಒಳ್ಳೆ ಬೆಸ್ಟ್ ಫ್ರೆಂಡು ಅಂತಲೇ ಅವಳು ಅವಳು ನಮ್ಮ ಮನೆಯವರಾಗಲಿ, ನಮ್ಮಮ್ಮ ಆಗಲಿ, ನನ್ನ ತಮ್ಮ ಆಗಲಿ, ನನಗೊಂದು ಒಳ್ಳೆ ಬೆಸ್ಟ್ ಫ್ರೆಂಡ್ ಅವರು. ಫ್ಯಾಮಿಲಿ ಬೆಸ್ಟ್ ಫ್ರೆಂಡಾಗಿ ಸಿಕ್ಕೋದು. ಯಾಕಂದರೆ ಅವ್ರ ಹತ್ರ ಶೇರ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ. ಬೇರೆ ಯಾರ ಹತ್ರನೋ ಶೇರ್ ಮಾಡಿ ನಾವು ಅಂತ ಕೀಳಾಗೋ ಬದಲು ಫ್ಯಾಮಿಲಿ ಒಂದು ಬೆಸ್ಟ್ ಫ್ರೆಂಡು ನಮ್ಮನ್ನು ಅರ್ಥ ಆಲ್ಮೋಸ್ಟ್ ನಾನು ಹೇಳ್ದಲ್ಲ, ನಮ್ಮಲ್ಲಿ ದುಡ್ಡು ಕಾಸು ಕೊರತೆ ಇದೆ, ಆದರೆ ಪ್ರೀತಿ ಕೊರತೆ ಇಲ್ಲ ನಮಗೆ. ನಮಗೆ ಬೇಕಾಗಿರೋ ದುಡ್ಡಲ್ಲ, ಪ್ರೀತಿ. ನಮ್ಗೆ ಅದೇ ಖುಷಿ. ನಾವು ಇವತ್ತು ಸಂಪಾದನೆ ಮಾಡಿ ಇವತ್ತು ತಿನ್ನೋಣ, ಆದರೆ ಖುಷಿ ಬೇಕು ಮೇಯ್ನಾಗಿ. ಆಲ್ಮೋಸ್ಟ್ ನಾವು ಹೇಳ್ಕೊಳ್ಳೋರು ಅಂತ ದೊಡ್ಡದು ಏನಿಲ್ಲ. ಅದು ಹೇಳ್ತಲ್ವ, ಬಡಸ್ತನಕ್ಕೆ ತಕ್ಕಾಗಿ ನಾವು ಜೀವನ ಮಾಡಬೇಕು ಅಷ್ಟೇ. ಪ್ರೀತಿ ಇರಬೇಕು ಮನೇಲಿ ಏನೇ ಇದ್ರೂ. ದುಡ್ಡಿಲ್ಲ ಅಂದರೂ ಪ್ರೀತಿ ಇರಬೇಕಂತೆ. ದುಡ್ಡು ಯಾರು ಬೇಕಾದ್ರೂ ಸಂಪಾದನೆ ಮಾಡ್ತಾರೆ, ಆ ಪ್ರೀತಿ ಸಂಪಾದನೆ ಮಾಡೋದು ಕಷ್ಟ. ಬಾಂಧವ್ಯ ಇದೆಯಲ್ಲ, ಈಗ ಒಂದು ಅಮ್ಮ ಹೋದರೆ ಸಾಕು, ನನಗೆ ನನ್ನ ಮಗಳಿಗೆ ಕೈ ತುತ್ತು ತಿನ್ನಿಸೋದಾಗಲಿ, ನಾನು ಇಷ್ಟು ದೊಡ್ಡೋಳಾಗಿದ್ದೀನಲ್ಲ, ಇಷ್ಟು ದೊಡ್ಡೋಳಾದರೂ ನಂಗೆ ನಮ್ಮಮ್ಮ ಕೈ ತುತ್ತು ತಿನ್ನಿಸ್ತಾರೆ. ನಮ್ಮ ಮನೆಯವರು ಅಷ್ಟೇ, ನನಗೆ ಒಂದೊಂದು ಸಲ ಬೇಜಾರಾದಾಗ ಕೈ ತುತ್ತು ತಿನ್ನಿಸ್ತಾರೆ. ಆಲ್ಮೋಸ್ಟ್ ನಾವು ಊಟಕ್ಕೆ ಕೂತಾಗ ನನಗೆ ಕೈ ತುತ್ತು ಕೊಟ್ಟೆ ತಿನ್ನಿಸೇ ನನಗೆ ಅದನ್ನು ಹೇಳ್ಕೊ ಅದೇ ಪ್ರೀತಿ ಅಂತ ಹೇಳೋದು. ನಾನು ಇಷ್ಟು ದೊಡ್ಡೋಳಾದರೂ ನನ್ನ ತಮ್ಮ ಬಂದ್ರಂತೂ ಒಂದಿನ ನಾನು ವೀಡಿಯೋ ಮಾಡೇ ಹಾಕ್ತೀನಿ ಆಲ್ಮೋಸ್ಟು. ನನ್ನ ತಮ್ಮ ಬಂದ್ರಂತೂ ನನಗೆ ಅವನು ನನಗೆ ಊಟ ಮಾಡಿಸ್ದಂತೆ ಹೋಗಲ್ಲ. ನನ್ನ ತಮ್ಮ ಯಾವಾಗಲೇ ಬರಲಿ, ನನಗೂ ನನ್ನ ಮಗಳಿಗೂ ಜೊತೇಲಿ ಕೂರಿಸ್ಕೊಂಡು ಊಟ ಮಾಡಿಸ್ತಾನೆ. ಅವನೇ ತಟ್ಟೆಗೆ ಹಾಕಿಸ್ಕೊಂಡು, ಅಮ್ಮ ಅಡುಗೆ ಮಾಡ್ತಾರೆ, ಅವ್ನು ತಟ್ಟೆಗೆ ಹಾಕಿಸ್ಕೊಂಡು. ಆ ಪ್ರೀತಿ ನಿಜವಾಗ್ಲೂ ಕೋಟಿ ಕೋಟಿ ಕೊಟ್ಟರು ಸಿಗಲ್ಲ ನನಗೆ ನನ್ನ ತಮ್ಮನ ಪ್ರೀತಿ. ಅವನು ಇಷ್ಟು ದೊಡ್ಡವನಾಗಿದ್ದಾನೆ, ನಾನು ಮದುವೆ ಆಗಿ ಒಂದು ಮಗು ಆಗಿದೆ, ಆದ್ರೂ ಇವಾಗಲೂ ಬಂದರೆ ಸಾಕು ತಟ್ಟೆಗೆ ಊಟ ಹಾಕಿಸ್ಕೊಂಡು ನನ್ನ ನನ್ನ ಮಗಳನ್ನ ಪಕ್ಕಕ್ಕೆ ಕೂರಿಸ್ಕೊಂಡು ನಮ್ಗೆ ಊಟ ಮಾಡಿಸ್ತಾನೆ. ನಮ್ಮ ಪಾಡಿಗೆ ನಾವು ಮೊಬೈಲ್ ಚಾಟಿಂಗ್ ಮಾಡ್ತಾಯಿದ್ರೆ ನನಗೂ ನನ್ನ ಮಗಳಿಗೂ ಊಟ ಮಾಡಿಸ್ತಾನೆ. ಎಂಥ ಒಂದು ಇದು ಅಂದರೆ ನನ್ನ ತಮ್ಮ ಆಲ್ಮೋಸ್ಟು. ಅವನ ಜೀವನದಲ್ಲೂ ಸಣ್ಣ ಪುಟ್ಟ ಏರುಪೇರು ಇದೆ ಅಷ್ಟೇ. ಅದು ಬಿಟ್ಟರೆ ಪ್ರೀತಿಗೇನೂ ಕೊರಗಿಲ್ಲ ನನ್ನ ತಮ್ಮನ ಹತ್ರ. ತುಂಬ ಚೆನ್ನಾಗಿ ಎಲ್ಲರನ್ನೂ ಅರ್ಥ ಮಾಡ್ಕೋತಾನೆ, ಎಲ್ಲರ ಕಷ್ಟ ಇರೋರಿಗೆ ಸಹಾಯ ಮಾಡ್ತಾನೆ. ಅವನ ಬಗ್ಗೆ ನನ್ಗೆ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ. ಅಂದರೆ ಅಕ್ಕ ತಂಗಿ ಅಂದರೆ ಒಂದು ಮನಸ್ತಾಪಗಳು ಇದ್ದೇ ಇರ್ತವೆ. ಆದರೆ ಅವನು ಯಾವತ್ತೂ ನನ್ನ ಬಿಟ್ಕೊಡಲ್ಲ, ನಾನು ಯಾವತ್ತೂ ಅವನ್ನ ಬಿಟ್ಕೊಡಲ್ಲ.
ಹಾಗಾಗಿ ಒಂದು ಬಾಂಧವ್ಯ ಆ ಥರ ಇದೆ. ನಾನು ಹೇಳೋದು ಅವ್ನು ಅದೇ ಹೇಳಿ, ಇಷ್ಟು ದೊಡ್ಡವಳಾಗಿದ್ದೀನಿ ನಾನು, ಇವಾಗಲೂ ನನಗೆ ಊಟ ಮಾಡಿಸ್ತಾನೆ ನನ್ನ ತಮ್ಮ. ನಮ್ಮಮ್ಮನೂ ನನಗೆ ಇವಾಗಲೂ ಊಟ ಮಾಡಿಸ್ತಾರೆ, ಆಲ್ಮೋಸ್ಟ್ ಬೈದು ತಿನ್ನಿಸ್ತಾರೆ. ಓಡ ನಾನು ಏನಾದ್ರು ಕೆಲಸ ಮಾಡ್ತಾಯಿದ್ರೆ ಆಲ್ಮೋಸ್ಟ್ ನನ್ನ ತಮ್ಮ ಆದರೂ ಸರಿ, ನಮ್ಮ ಮನೆಯವರಾದರೂ ಸರಿ, ನಾನು ಏನಾದ್ರು ಕೆಲಸ ಮಾಡ್ತಾಯಿದ್ರೆ ತಟ್ಟೆಗೆ ಹಾಕ್ಕೊಂಡು ತಿನ್ನಿಸ್ತಾರೆ ನನಗೆ. ಅದು ಖುಷಿ ನನಗೆ ಅಷ್ಟೇ ಸಾಕು, ನನಗಿನ್ನೇನೂ ಬೇಡ ಈ ಲೈಫಲ್ಲಿ. ಏನು ಗೊತ್ತಾ, ಖುಷಿ ಖುಷಿನೇ ಮೇ ಇದು. ಬೇರೆ ಯಾವುದೇದೋ ವಿಷಯಗಳಿಗೆ ತಲೆ ಕೆಡ್ಸ್ಕೊತೀವಿ. ನನ್ನ ಫ್ಯಾಮಿಲಿಲಿ ನಾವೇನು ಅಂತ ಗೊತ್ತಿದ್ದರೆ ಸಾಕಲ್ವ, ಬೇರೆಯವ್ರಿಗೆ ನಾವು ಪ್ರೂವ್ ಮಾಡೋವಂಥ ಅವಶ್ಯಕತೆ ಇಲ್ಲ. ಹೇಳ್ತಿಲ್ಲ, ನಮ್ಮಮ್ಮ ನನ್ನ ತಮ್ಮ ನನಗೊಂದು ಮುತ್ತು ಇದ್ದಂಗೆ ಅವರೆಲ್ಲ. ಆ ಮುತ್ತು ಯಾವತ್ತು ಯಾರ ಕಣ್ಣು ಬೀಳ್ದಂಗೆ ನಮ್ಮ ನಾಲ್ಕು ನಾಲ್ಕು ಜನ ಇದ್ದೀವಿ. ನಾಲ್ಕು ಜನ ಮಧ್ಯ ಐದು ಜನ ಇದ್ದೀವಿ. ಐದು ಜನ ಮಧ್ಯೆ ಯಾರ ಕಣ್ಣು ಬೀಳದೆ ಇರಲಿ ಅಂತ ಅಂದ್ಕೊಂಡು ಕೇಳ್ಕೊತೀನಿ ದೇವ್ರ ಹತ್ರ, ರಾಯರ ಹತ್ರ. ನನ್ನ ತಮ್ಮನ ಪ್ರೀತಿ ಈಗಲೇ ಇರಲಿ, ನಮ್ಮಮ್ಮನ ಪ್ರೀತಿನೂ ಅಷ್ಟೇ, ಅದು ಇಷ್ಟ ಫ್ರೆಂಡ್ಸ್. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ಅಷ್ಟೇ ತಾಯಿನ ಬೆಸ್ಟ್ ಫ್ರೆಂಡ್ ಥರ ನೋಡಿದ್ರೆ ಅವರು ಅರ್ಥ ಮಾಡ್ಕೊತಾರೆ. ಗಂಡನೂ ಅಷ್ಟೇ ಒಂದು ಬೆಸ್ಟ್ ಫ್ರೆಂಡಾಗಿ ಸಿಕ್ಕಿದ್ರೆ ತುಂಬಾ ಖುಷಿಯಾಗುತ್ತೆ. ಹೆಣ್ಮಕ್ಳಂತ ಅದೃಷ್ಟವಂತರು ಮತ್ತೊಬ್ರು ಇರಲ್ಲ. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನಲ್ಲಿ ಏನಾದರೂ ತಪ್ಪಿದರೆ ಕಮೆಂಟ್ ಹಾಕಿ, ತಿದ್ಕೋತೀನಿ ನಾನು. Okay friends, bye.